MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಚುನಾವಣೆಯು ದಿನಾಂಕ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೋಲಾರ ಜಿಲ್ಲಾ ಮಾಲೂರು ತಾಲೂಕು ಶಿವಾರ ಪಟ್ಟಣದ ಶ್ರೀ ವಿಶ್ವಕರ್ಮ ಸಮುದಾಯ ಭವನದಲ್ಲಿ ವಿಜೃಂಭಣೆಯಿಂದ ನಡೆಯಿತು.
ಹೇ ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ ಗೆದ್ದು ಬಾರ. ಹೇ ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ ಗೆದ್ದು ಬಾರ. ಕುಲದ ಕುಲುಮೆಯ ತಿದಿಯ ಒತ್ತು ಬಾ, ನಮ್ಮ ಜಡತೆಯ ಹದವ ಮಾಡುವ ಹದವ ಮಾಡುವ.
ವಿಶ್ವಕರ್ಮ ಸಮಾಜದ ಚುನಾವಣೆಯಲ್ಲಿ ಮತದಾನ ಮಾಡಲು ಮುಳಬಾಗಿಲು ತಾಲೂಕಿನ ಸಮಾಜದ ಗುರುತಿನ ಕಾರ್ಡು ಹೊಂದಿರುವ ಮತದಾರರನ್ನು ಮತ ಕೇಳಲು ಬಂದ ಅಭ್ಯರ್ಥಿ ಪುರುಷೋತ್ತಮಾಚಾರ್ಯರವರು ಮೊದಲಿಗೆ ಮುಳಬಾಗಿಲು ನಗರದ ಬೈಪಾಸ್ ರಸ್ತೆಯಲ್ಲಿರುವ ಶ್ರೀ ವಿಶ್ವಕರ್ಮ ಕಾಳಿಕಾ ಮಂದಿರಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಮುಷ್ಟೂರು, ಕರಡಿಗಾನಹಳ್ಳಿ, ಪೆದ್ದೂರು, ಹೆಬ್ಬಿಣಿ, ಮಾರಂಡಹಳ್ಳಿ, ಮುಳಬಾಗಿಲು ನಗರದ ಮತದಾರರನ್ನು ಮಾತನಾಡಿಸಿ ಸಮುದಾಯದ ಏಳಿಗೆಗಾಗಿ ಶ್ರಮಿಸಲು ಅವಕಾಶ ಮಾಡಿಕೊಡಿ, ನಿಮ್ಮ ಮತವನ್ನು ಕೋಲಾರ ಜಿಲ್ಲೆಯ ಶಿವಾರ ಪಟ್ಟಣದಲ್ಲಿ ಮತ ಚಲಾಯಿಸಲು ಬರಬೇಕೆಂದು ಮನವಿ ಮಾಡಿದರು.
ಓಂ ಸಾನಗಾಯ ಓಂ ನಿರಂಜನಾಯ.
ಮತದಾನ ಮಾಡಲು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಶಿವಾರಪಟ್ಟಣಕ್ಕೆ ತೆರಳಲು ಬಜರಂಗಿ ಚಲಪತಿ, ನಗರಸಭೆ ಮಾಜಿ ಸದಸ್ಯ ಗೋಪಾಲಕೃಷ್ಣಾಚಾರಿ, ಮುಷ್ಟೂರು ಮುರಳೀಚಾರ್ಯ, ಮಾರಂಡಹಳ್ಳಿ ಶಿವಣ್ಣಾಚಾರಿ, ಮುಷ್ಟೂರು ಎಂಆರ್ ನಾಗರಾಜ್, ನಾರಾಯಣಸ್ವಾಮಿಚಾರ್ಯ, ಕರಡಿಗಾನಹಳ್ಳಿ ನಾರಾಯಣಾಚಾರಿ, ಚಮಕಲಹಳ್ಳಿ ಜನಾರ್ದನಾಚಾರಿ, ಪೆದ್ದೂರು ರಾಮಾಚಾರಿ, ಕೋಡಿಹಳ್ಳಿ ಕೃಷ್ಣಮೂರ್ತಿ, ಹೆಬ್ಬಿಣಿ ವರ್ಣಾಚಾರಿ, ಸುನಪಕುಂಟೆ ವೆಂಕಟರಾಮಾಚಾರ್ಯ ಮತ್ತಿತರರು ವಿಶ್ವಕರ್ಮ ಸಮಾಜದ ಮತದಾನ ಪಟ್ಟಿಯಲ್ಲಿರುವವರನ್ನ ಕೋಲಾರದ ಶಿವಾರಪಟ್ಟಣದಲ್ಲಿ ನಡೆದ ಚುನಾವಣೆಯಲ್ಲಿ ಮತದಾನ ಮಾಡಿಸಿದರು. ಕೋಲಾರ ಜಿಲ್ಲಾ ವಿಶ್ವಕರ್ಮ ಸಮಾಜದ ನಾನೂರ ಎಪ್ಪತ್ತೆಂಟಕ್ಕೂ ಶ್ರೀ ವಿಶ್ವಕರ್ಮ ಸಮಾಜದ ಮತದಾರರು ಮತದಾನ ಮಾಡಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳಾದ ಶ್ರೀ ಎಸ್ ಎನ್ ಪುರುಷೋತ್ತಮ ಆಚಾರ್ಯ ಶಿಲ್ಪಿಗಳು ಅವರನ್ನು ಇನ್ನೂರ ಮೂವತ್ತೆರಡು ಮತಗಳಿಂದ ಚುನಾವಣೆಯಲ್ಲಿ ಆಯ್ಕೆ ಮಾಡಿರುತ್ತಾರೆ. ಸಮೀಪ ಸ್ಪರ್ಧಿ ಶ್ರೀನಿವಾಸಪುರದ ಶ್ರೀ ಮೌನ ಆಚಾರ್ಯರವರು ಇನ್ನೂರು ಮತಗಳಿಂದ ಹಿನ್ನಡೆ ಹೊಂದಿರುತ್ತಾರೆ.
ನಮ್ಮ ಕುಲ ಕಸುಬೆ ಕಲೆ, ಕಲೆಗೋ ಜಗವೆಲ್ಲ ಬೆಲೆ. ನಮ್ಮ ಕುಲ ಕಸುಬೆ ಕಲೆ, ಕಲೆಗೋ ಜಗವೆಲ್ಲ ಬೆಲೆ. ಕಲೆಗಾರರು ನಾವು ನೀವು ಹಿಂದೆ ಉಳಿವುದೇಕೆ, ಬನ್ನಿ ಮುಂದಕ್ಕೆ. ನಮಗೂ ಸಂಘಟನೆ ಇದೆ, ನಮದೇ ಹಕ್ಕುಗಳು ಇವೆ. ಚಿನ್ನ ಕೈಯಲ್ಲಿ ಇದ್ದು ಕಷ್ಟ ಪಡುವುದೇಕೆ, ಹತ್ತಿ ವೇದಿಕೆ. ಗುಡಿಗಳ ಕಟ್ಟಿದ ಶಿಲ್ಪಿಗಳೇ ನಿಮ್ಮ ಬದುಕನ್ನು ನಿರ್ಮಿಸಿರಿ. ಕುಶಲಿಗಳೆಲ್ಲರೂ ಕೂಡಿ ಕುಲದ ಭವಿಷ್ಯ ಚಿತ್ರಿಸಿರಿ.
ಪುರುಷೋತ್ತಮಾಚಾರ್ಯರಿಗೆ, ನೂತನ ಅಧ್ಯಕ್ಷರಾದಂತ ಪುರುಷೋತ್ತಮಾಚಾರ್ಯರಿಗೆ.
ಇಂಥ ಒಂದು ಸಂದರ್ಭ, ಇಂಥ ಒಂದು ಸನ್ನಿವೇಶ ನಾವು ಇದುವರೆಗೂ ನಮ್ಮ ಇತಿಹಾಸದಲ್ಲಿ ನಾವು ನೋಡಿಲ್ಲ. ಚುನಾವಣೆಯಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ರಿಂದ ನೀವೆಲ್ಲ ಬಂದ್ರಿ, ನಮ್ಮ ಹುಡುಗನ ಪರವಾಗಿ ಬಂದ್ರಿ, ರುದ್ರಾಚಾರ್ಯ ನಮ್ಮ ಮೋಹನಾಚಾರ್ಯ ಪರವಾಗಿ ಬಂದಿದ್ದೀರಿ. ಇದು ಇದುವರೆಗೂ ಚುನಾವಣೆ ನಡೆದಿದೆ, ನಮ್ಮನ್ನು ಒಗ್ಗಟ್ಟು ಮಾಡಕ್ಕೆ ಅಮ್ಮ ಕರೆಸಿದಾಳೆ. ಇದು ವಿಶೇಷವಾಗಿ ಗಮನಿಸ್ಬೇಕು. ನಾವು ಏನ್ ಮಾಡಿದ್ರು ಇನ್ನು ಮುಂದೆ ಎಲ್ಲ ನಮ್ಮವರೆಲ್ಲ ಒಂದೇ, ನಾವೆಲ್ಲ ಒಂದಾಗಿ ನಾವು ಸಂಘಟನೆ ಆಗ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ ಮಹಾತಾಯಿ ಇಲ್ಲಿ ನಮ್ಮನ್ನ ಕರೆಸಿದಾಳೆ. ಕೋಟಿ ರೂಪಾಯಿ ಕೊಟ್ಟರು ಯಾರು ಬರಲ್ಲ. ಚುನಾವಣೆಯಿಂದ ನಮ್ಮ ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡು ನೀವೆಲ್ಲ ಬಂದಿದ್ದೀರಿ.
ಹೇ ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ ಗೆದ್ದು ಬಾರ. ಓಂ ಸೂರ್ಯಾಯ, ಓಂ ಶಂಕರಾಯ. ನಾವು ಈ ಮಣ್ಣ ಜನ, ಜನಕ್ಕೆ ಬೇಕಾದ ಜನ. ಈ ದೇಶ ಗಳಿಸಿ ತಂದ ಹಿರಿಮೆ ಗರಿಮೆ ಎಲ್ಲ ನಮ್ಮಿಂದಲ್ಲವೇ. ಅತ್ತ ಬೇಲೂರು ಗುಡಿ, ಇತ್ತ ಬಾದಾಮಿ ಗವಿ, ಇತಿಹಾಸ ಬರೆದು ಕೊಟ್ಟ ಕಲ್ಲ ಶಾಸ್ತ್ರವೆಲ್ಲ ನಮದೇ ಅಲ್ಲವೇ. ಚಾಣಗಳೆಲ್ಲ ಒಂದೆಡೆ ಸೇರಿ ಜಾಣರ ಮನೆ ಕಟ್ಟಿ, ಯೋಗ್ಯತೆಯಿಂದ ಮೇಲಕ್ಕೆ ಬಂದ ಕುಲದ ಬೆಂತಟ್ಟಿ. ಹೇ ವಿಶ್ವಕರ್ಮ.
ವಿಜಯ ಅಭ್ಯರ್ಥಿಗಳಾದ ಶ್ರೀ ಎಸ್ ಎನ್ ಪುರುಷೋತ್ತಮಾಚಾರ್ಯರವರನ್ನು ಕೋಲಾರ ಜಿಲ್ಲೆಯ ವಿಶ್ವಕರ್ಮ ಸಮಾಜ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಹಾಗೂ ಮುಖಂಡರುಗಳು ಶ್ರೀ ಕೆ ವಿ ಜಗನ್ನಾಥಾಚಾರ್, ಕಲಾವಿದ ವಿಷ್ಣು ಸರ್ವಜ್ಞಮೂರ್ತಿ, ಎಸ್ ಹನುಮಂತ, ಶಿಲ್ಪಿ ಸೋಮಶೇಖರ್ ಶರ್ಮಾ, ಬಂಗವಾದಿ ಎಂ ಕೃಷ್ಣಮೂರ್ತಿ, ಶಿವಾರಪಟ್ಟಣದ ಪೂರ್ಣಚಂದ್ರ ಇವರ ಪಟ್ಟಣದ ಖ್ಯಾತಿ ಶಿಲ್ಪಿಗಳಾದ ಶ್ರೀ ಜಗನ್ನಾಥ ಆಚಾರ್ಯ, ರಾಜಶೇಖರಾಚಾರ್ಯ, ತ್ಯಾಗರಾಜ ಆಚಾರ್ಯ, ಶ್ರೀ ಲಕ್ಷ್ಮೀಕಾಂತಾಚಾರ್ಯ, ಶಿವಾರಪಟ್ಟಣ ಗ್ರಾಮ ಪಂಚಾಯಿತಿ ಸದಸ್ಯರಾದ ಲೋಕೇಶ್ ಪಾಂಚಾಲ್, ವಿಶ್ವಕರ್ಮ ಶಿವಾರಪಟ್ಟಣ ಸಮಾಜದ ಅಧ್ಯಕ್ಷರು ರುದ್ರಾಚಾರ್ಯ, ಯುವ ಮುಖಂಡರು ವಿಜಯಕುಮಾರ್, ಶ್ರೀನಿವಾಸಪುರ ರತ್ನಾಚಾರ್ಯಂ, ಶ್ರೀನಿವಾಸ್ ಶೇಖರ್, ಮುಳಬಾಗಿಲು ಕುಮಾರ್, ಶಂಕರ್ ಚಲಪತಿ, ಬಂಗಾರುಗಿರಿ ಶೇಖರಾಚಾರ್ಯ, ಎಂವಿಎಸ್ಎನ್ ದಕ್ಷಿಣಾಮೂರ್ತಾಚಾರ್ಯ ಮತ್ತು ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ವಿಜಯ ಅಭಿವೃದ್ಧಿಯಲ್ಲಿ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರ್ತಾರೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ವಿಶ್ವಕರ್ಮ ಎದ್ದು ಬಾರ ಗೆದ್ದು ಬಾರ.
ಪೂರ್ವ ಒಂದು ಒಂದು ಗೆಲುವನ್ನು ಸಾಧಿಸಿರುವ ನಮ್ಮ ಪುರುಷೋತ್ತಮರಿಗೆ ಮೊದಲನೇದಾಗಿ ಮುಳಬಾಗಿಲು ತಾಲೂಕು ವಿಶ್ವಕರ್ಮ ಅವರಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ ಇಲ್ಲಿ ನಡೆದಂತ ಚುನಾವಣೆ ಯಾವುದೋ ಒಂದು ಸಮುದಾಯಕ್ಕೆ ಅಲ್ಲಿ ಇಲ್ಲಿ ಬೇರ್ಪಡಿಸೋದೇನಿಲ್ಲ, ಎಲ್ಲರೂ ನಾವೆಲ್ಲ ಒಂದು ಅಂತ ನಾವು ವಿಶ್ವಕರ್ಮರು ಭಾವಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಮೇಲೆತ್ತಲು ಒಬ್ಬ ನಾಯಕನಾಗಿ ಮಾರ್ಗದರ್ಶಕರಾಗಿ ನಮಗೆ ಬೇಕಾಗಿದೆ. ಆ ಮಾರ್ಗದರ್ಶನ ನಮ್ಮ ಪುರುಷೋತ್ತಮಲ್ಲಿ ಇವತ್ತು ನಮಗೆ ಒಂದು ಜಿಲ್ಲೆಗೆ ಒಂದು ನಾಯಕನಾಗಿ ಮಾಡಿ ಆ ಈ ವಿಶ್ವಕರ್ಮ ಸಮುದಾಯವನ್ನು ಮೇಲೆತ್ತಲು ಅವರ ಹೆಗಲ ಮೇಲೆ ಕೂರಿಸಿ ಅವನ್ನು ಕಲಿಸ್ತಾ ಇದ್ದೀವಿ, ಆರಿಸಿ ಕಲಿಸ್ತಾ ಇದ್ದೀವಿ. ಆ ಕಾಳಿಕಾಂಬ ಅವರ ಬೆನ್ನೆಲುಬಾಗಿ ನಿಂತು, ಆ ವಿಶ್ವಕರ್ಮನ ಬೆನ್ನೆಲುಬಾಗಿ ನಿಂತು ನಮ್ಮೆಲ್ಲರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಅವರು ಸ್ಪಂದಿಸಿ ಈ ಕಾರ್ಯವನ್ನು ಒಂದು ಒಂದು ಉನ್ನತ ಮಟ್ಟದಕ್ಕೆ ಈ ವಿಶ್ವಕರ್ಮ ಸಮುದಾಯವನ್ನು ಬೆಳೆಸಲಿ ಅಂತ ನಾನು ಹಾರೈಸ್ತೀನಿ. ಆ ಇನ್ನೊಂದ್ಸಲ ಅವರಿಗೆ ಶುಭಾಶಯ ಹೇಳುತ್ತಾ ಎಲ್ಲ ವಿಶ್ವಕರ್ಮ ಬಾಂಧವರಿಗೆ, ಶಿವಾರಪಟ್ಟಣ ವಿಶ್ವಕರ್ಮ ಬಾಂಧವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ವಿಶ್ವಕರ್ಮರ ಪ್ರತಿನಿಧಿಯಾಗಿ ಒಂದು ಚುನಾವಣಾ ಒಂದು ಸುಮಾರು ಹದಿನೈದು ದಿವಸಗಳ ಕಾಲ ನಾವು ಆರು ತಾಲೂಕಿನನ್ನು ಸುತ್ತಿ ನನ್ನ ವಿಶ್ವಕರ್ಮ ಕುಲ ಬಾಂಧವರು ಎಲ್ಲರೂ ಸೇರಿ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಚುನಾವಣೆಯನ್ನು ಎದುರಿಸಿ ನನ್ನ ವಿಶ್ವಕರ್ಮ ಬಂಧುಗಳು ನನಗೆ ನನ್ನ ರಕ್ತ ಸಂಬಂಧಿಗಳಾಗಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲಾ ಸಮಸ್ತ ವಿಶ್ವಕರ್ಮರಿಗೆ ನಾನು ಯಾವತ್ತೂ ಕೂಡ ಆಭಾರಿಯಾಗಿರ್ತೇನೆ. ಮತ್ತು ಈ ಒಂದು ಗೆಲುವು ನನ್ನ ಗೆಲುವಲ್ಲ, ನನ್ನ ಒಂದು ಸಹ ಸಹ ಅಣ್ಣ ತಮ್ಮಂದರಿಗಿಂತ ಹೆಚ್ಚಾಗಿ ನನ್ನ ಊರಿನ ಪ್ರತಿಯೊಬ್ಬ ಯುವಕರು ಸಹ, ಅದರಲ್ಲಿ ಹೆಚ್ಚಾಗಿ ನಮ್ಮ ಈ ಕಾಳಿಕಾ ಕಮಟೇಶ್ವರ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾಗಿರ್ತಕ್ಕಂಥ ಜಗನ್ನಾಥಾಚಾರ್ಯರು, ಗೌರವಾಧ್ಯಕ್ಷರಾಗಿರ್ತಕ್ಕಂಥ ದಕ್ಷಿಣಾಮೂರ್ತಾಚಾರ್ಯರು, ಮತ್ತು ನಿರ್ದೇಶಕರಾಗಿರ್ತಕ್ಕಂಥ ರಾಜಶೇಖರಾಚಾರ್ಯರು ಮತ್ತು ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಹಾದೇವ್ ಪಾಂಚಾಲ್ ಮತ್ತು ಈ ಗ್ರಾಮದ ವಿಶೇಷ ಮುಖಂಡರಾಗಿರ್ತಕ್ಕಂಥ ನಮ್ಮ ಲೋಕೇಶ್ ವಿಶ್ವಕರ್ಮ ಮತ್ತು ಎಲ್ಲ ನನ್ನ ಸಹಪಾಠಿಗಳು, ಎಲ್ಲ ಹೆಸರು ಹೇಳ್ತೇನೆ. ನಮ್ಮಲ್ಲೇ ನನ್ನ ಸ್ವಂತ ಅಳಿಯನಾಗಿರ್ತಕ್ಕಂಥ ಸುಧಾಕರ್ ಅವರು ಯಥೇಚ್ಛವಾಗಿ bjp ಜಿಲ್ಲಾ ಘಟಕದ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಿ ಮತ್ತು ನನಗೆ ವಿಶೇಷವಾಗಿ ನಾನು ಇದ್ದೇವೆ ವಿಶ್ವಕರ್ಮರು ಯಾರು ಬಂಗಾರಪೇಟೆ, ಕೋಲಾರು, ಮುಳಬಾಗಿಲು, ಶ್ರೀನಿವಾಸಪುರ ಮತ್ತು ಮ ಎಲ್ಲ ಮಾಲೂರು, ಈ ಕೆ ಜಿ ಎಫ್ ಎಲ್ಲ ತಾಲೂಕುಗಳನ್ನು ಸಂಚಾರ ಮಾಡಿ ನನ್ನ ವಿಶ್ವಕರ್ಮ ಬಂಧುಗಳು, ನನ್ನ ವಿಶ್ವಕರ್ಮ ಕುಲ ಕಾಳಿಕಾದೇವಿ ಕ ವಂಶಸ್ಥರೆಲ್ಲರೂ ಸೇರಿ ಈ ಒಂದು ಚುನಾವಣೆಯನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ನನ್ನ ರಕ್ತ ಸಂಬಂಧಿಗಳಾಗಿರ್ತಕ್ಕ ವಿಶ್ವಕರ್ಮರಿಗೆ ವಂದಿಸ್ತೇನೆ ಪ್ರಸ್ ಪ್ರಥಮವಾಗಿ. ಮತ್ತು ಎಲ್ಲ ವಿಶ್ವಕರ್ಮರಲ್ಲಿ ನಾನೊಂದು ಮನವಿ, ಇವತ್ತು ನನ್ನ ಗೆಲುವಲ್ಲ, ಇದು ಏನು ಮುಖಂಡರು ನೀವು ಮಾಡಿದೆ ಅದು ನಿಮ್ಮ ವಿಜಯೋತ್ಸವದ ಒಂದು ಗೆಲುವು ಅಂತ ತಿಳ್ಕೊಳ್ಳಿ. ದಯವಿಟ್ಟು ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಈ ನಮ್ಮ ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂಥ, ರಾಜ್ಯ ಮಟ್ಟ ಆಗಿರೋದು ರಾಷ್ಟ್ರ ಮಟ್ಟದಲ್ಲಾಗಿರ್ತಕ್ಕಂಥ ಪ್ರತಿಯೊಂದು ವಿಷಯಗಳನ್ನು ನಾನು KOLAR ಜಿಲ್ಲಾ ನಮ್ಮ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಒಂದು ಈಗ ಪ್ರಾರಂಭ ಮಾಡ್ತಿದ್ದೇವೆ ಒಂದು ಆಫೀಸನ್ನು, ಅಲ್ಲಿ ನೀವು ವಿಷಯ ಮಾಹಿತಿ ತಿಳ್ಕೊಳ್ಳಿ. ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಡಿ ಸಿ ಆಫೀಸಲ್ಲಿ ಕೂಡ ನಮ್ಮೆಲ್ಲರ ಒಂದು ಅನುಮತಿಯನ್ನು ಕೊಟ್ಟು ಅಲ್ಲಿ ಒಂದು ಜಿಲ್ಲಾ ಕೇಂದ್ರವನ್ನು ಒಂದು ಕಚೇರಿಯನ್ನು ತೆಗೆಯುವಂಥ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಂಥ ಅವಕಾಶ ನನಗೆ ಕಲ್ಪಿಸ್ಕೊಡ್ಬೇಕಾಗ್ತದೆ ತಮ್ಮೆಲ್ಲರ ಸಹಕಾರದಿಂದ. ಇದು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ವಿಶ್ವಕರ್ಮರನ್ನು ಗುರುತಿಸಿ ಏನು ನಮ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ನಮಗೆ ಒಂದು ಈ ಒಂದು ಚುನಾವಣೆ ತಂದುಕೊಟ್ಟಿದೆ. ನಿಜವಾಗಲೂ ಕೂಡ ಇನ್ನು ಮುಂದೆ ನಮ್ಮ ವಿಶ್ವಕರ್ಮರು KOLAR ಜಿಲ್ಲಾ ವಿಶ್ವಕರ್ಮ ಸಮಾಜ ಒಂದೇ ವೇದಿಕೆ ಆಗಬೇಕು. ಆ ವೇದಿಕೆಯಲ್ಲಿ ಎಲ್ಲ ತಾಲೂಕಿನ ಸಂಘಟನೆಗಳೆಲ್ಲ ಸೇರ್ಕೊಂಡು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದೇ ನನ್ನ ಮೂಲ ಉದ್ದೇಶವಾಗಿತ್ತು. ಅದರಲ್ಲಿ ನನಗೆ ಈ ಒಂದು ಚುನಾವಣೆ ಕಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ನನ್ನ ಜಗನ್ನಾಥಾಚಾರ್ಯರದು ಮತ್ತು ನಮ್ಮ ಮಹಾದೇವ ಪಾಂಚಾಲ ಅವ್ರದ್ದು. ಯಾಕೆಂದರೆ ಪ್ರತಿಯೊಬ್ಬ ಹುಡುಗರು ಕೂಡ ಇವತ್ತು ಸಹ ನನಗೆ ಕೆಲಸ ಮಾಡಿದ್ದಾರೆ. ಎಲ್ಲರೂ ನನ್ನ ರಕ್ತ ಸಂಬಂಧಿಗಳ ಎಲ್ಲ ತಾಲೂಕಿನ ವಿಶ್ವಕರ್ಮರೆಲ್ಲರ ವಿಶ್ವಕರ್ಮರು ಅಂದರೆ ನಾವು ಬೋಲೋ ವಿಶ್ವಕರ್ಮ ಮಹಾರಾಜ್ ಕಿ, ಬೋಲೋ ವಿಶ್ವಕರ್ಮ ಮಹಾರಾಜ್ ಕಿ. ಈ ಒಂದು ಕೂಗು ಧ್ವನಿ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಧ್ವನಿ ಕೇಳಿಸ್ಬೇಕು ಅಂತೇಳಿ ನನ್ನ ಮೂಲ ಉದ್ದೇಶವಾಗಿರ್ತದೆ ಬಂಧುಗಳೇ. ಈ ಒಂದು ನಾಲ್ಕು ಮಾತನ್ನು ಹೇಳಿ ನಾನು ಒಂದು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ವಿಶ್ವಕರ್ಮ, ಜೈ ಕಾಳಿಕಾಂಬ.